ಮಾರ್ಚ್ 23ಕ್ಕೆ ಚಿಂತಾಮಣಿಯಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನೆ, ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗ ಸಮುದಾಯದವರು ಭಾಗವಹಿಸುವಂತೆ ಮನವಿ. ಮಾರ್ಚ್ 23ರ ಭಾನುವಾರ ಚಿಂತಾಮಣಿ ತಾಲೂಕು ಬೋರಗಮಾಕಲಹಳ್ಳಿ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗರ ಕುಲ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಸಂಘದ ರಾಜ್ಯಾಧ್ಯಕ್ಷ ಗೋಪಲಿ ರಘುನಾಥ ರೆಡ್ಡಿರವರು ಮನವಿ ಮಾಡಿದ್ದಾರೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಸಂಘದ ರಾಜ್ಯಾಧ್ಯಕ್ಷ ಗೋಪಲಿ ರಘುನಾಥ್ ರೆಡ್ಡಿ ಹಾಗೂ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಕೆ ಮಂಜುನಾಥ್ ರವರು ಮಾತನಾಡಿ, ಒಕ್ಕಲಿತನವನ್ನೇ ನಂಬಿಕೊಂಡು ಒಕ್ಕಲಿಗ ಸಮುದಾಯದವರು ಜೀವನ ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಸಮುದಾಯದಲ್ಲಿನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬಾ ತೊಂದರೆ ಆಗ್ತಿದ್ದು, ಸಮುದಾಯದಲ್ಲಿನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉತ್ತೇಜನ ನೀಡಲು ಹಾಗೂ ಸಮುದಾಯದವರಿಗೆ ಸಮಾಜದಲ್ಲಿ ಆಗುತ್ತಿರುವ ತೊಂದರೆಗಳಿಗೆ ನ್ಯಾಯ ಕೊಡಿಸಲು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘವನ್ನ ಮಾರ್ಚ್ 23ರ ಭಾನುವಾರ ಚಿಂತಾಮಣಿ ತಾಲೂಕು ಬೋರಗಮಾಕಲಹಳ್ಳಿಯಲ್ಲಿನ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಉದ್ಘಾಟನೆ ಮಾಡುತ್ತಿದ್ದು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ಕಾರ್ಯಕ್ರಮ ನಡೆಯಲಿದ್ದು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿರವರು, ಶಾಸಕರು ಹಾಗೂ ಮಾಜಿ ಸಚಿವರಾದ ಜಿಟಿ ದೇವೇಗೌಡ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಗೋಪಾಲ್ ಗೌಡ, ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಬಿ ಕೆಂಚಪ್ಪಗೌಡ, ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪರೆಡ್ಡಿ, ಗೌರವಾಧ್ಯಕ್ಷರಾದ ಯಲುವಹಳ್ಳಿ ರಮೇಶ್, ಕಿಮ್ಸ್ ಆಸ್ಪತ್ರೆಯ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದ ಡಾಕ್ಟರ್ ಟಿ ರಮೇಶ್, ರಾಜ್ಯ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರಾದ ರೇಣುಕಾ ಪ್ರಸಾದ್ ಕೆವಿ, ಎಲ್ ಶ್ರೀನಿವಾಸ್, ಅಧ್ಯಕ್ಷರು ಭೂಸಮಿತಿ ರಾಜ್ಯ ಒಕ್ಕಲಿಗರ ಸಂಘ ಉಮಾಪತಿ ಶ್ರೀನಿವಾಸ ಗೌಡರವರು ಭಾಗವಹಿಸಲಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗ ಕುಲಬಾಂಧವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲಾ ಒಕ್ಕಲಿಗ ಸಮುದಾಯದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಎಲ್ಲ ಸಹಪಾಠಿಗಳು ಮತ್ತು ಪತ್ರಿಕಾ ಮಿತ್ರರಿಗೆ ಸಂಧ್ಯಾಕಾಲದ ವಂದನೆಗಳನ್ನು ಅರ್ಪಿಸ್ತಾ, ಈಗ ಈ ಸಂಘದ ಪ್ರಾರಂಭೋತ್ಸವ ಭಾನುವಾರ ಇದೆ. ಅದ್ರ ಜೊತೆಗೆ ಎಲ್ಲರನ್ನು ಆಹ್ವಾನಿಸ್ತಾ, ಈ ಸಂಘದ ಮೂಲ ಉದ್ದೇಶ ರಾಜ್ಯ ಮಟ್ಟದಲ್ಲಿ ವಿಸ್ತಾರಗೊಂಡಿರುವ ಸಂಘಕ್ಕೆ ಪರ್ಯಾಯವಾದ ಸಂಘ ಅಲ್ಲ.
ಆ ಸಂಘದ ಜೊತೆಗೂಡಿ ಈ ಸಂಘ ಕೆಲಸ ಮಾಡೋದು. ಇದರ ಮೂಲ ಉದ್ದೇಶ ಏನಂದರೆ, ಅನೇಕ ಸಂಘಗಳಲ್ಲಿ ತಾಲೂಕುವಾರು ಸಂಘಗಳು ಮಾಡಿ ರಾಜಕೀಯ ಒತ್ತಡಗಳಿಂದ ವಿಫಲವಾಗಿರೋದ್ರಿಂದ ಇದನ್ನು ರಾಜ್ಯ ಮಟ್ಟದಲ್ಲಿ ವಿಸ್ತರಿಸಿ ಅನೇಕ ರೈತ ಕುಟುಂಬಗಳು, ಅಂದರೆ ತೆಲುಗಿನಲ್ಲಿ ಒಂದು ಗಾದೆ ಹೇಳ್ತಾರೆ, ಕಾಪಾಡು ಅಂದರೆ, ಕಾಪಾಡು ಅಂದರೆ ಒಕ್ಕಲಿಗ ಅಂತ. ಅವನು ಆ್ಯಕ್ಚುಲಿ ಒಕ್ಕಲಿಗ ಕಾಪಾಡು ಅಂತಲ್ಲ, ಕಾಪಾಡು ಕಾಪಾಡು ಅಂತ ಅಂದರೆ ಇಡೀ ಸಮಾಜದ ಎಲ್ಲ ಜನಾಂಗವನ್ನು ಕಾಪಾಡುವಂಥ ಸಮಾಜದ ಜನಾಂಗ ನಮ್ಮ ಒಕ್ಕಲಿಗರ ಸಮಾಜ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ವ್ಯವಸಾಯ ಮೂಲ ಆಗಿರೋದರಿಂದ ಅನೇಕ ಒಕ್ಕಲಿಗರ ಕುಟುಂಬಗಳಲ್ಲಿ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿ ಹೆಚ್ಚಿನ ಒತ್ತು ಕೊಡ್ತಾ ಇಲ್ಲ ರೈತ ಕುಟುಂಬ. ಆದ್ದರಿಂದ ಅವರೆಲ್ಲ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಒಲವು ಕೊಡಿಸುವಂಥ ಒಂದು ತಿಳುವಳಿಕೆಯ ಈ ಸಂಘದ ಮೂಲ ಉದ್ದೇಶ. ಎರಡನೇದು, ಆರ್ಥಿಕವಾಗಿ ಅನೇಕ ಕುಟುಂಬಗಳು ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಮುಂದುವರಿಸಲಾಗದಿರುವಂಥ ರೈತ ಕುಟುಂಬಗಳಿವೆ. ಅವುಗಳನ್ನು ಅಂಥ ಕುಟುಂಬದ ಮಕ್ಕಳನ್ನು ಈ ಸಂಘದ ವತಿಯಿಂದ ಅವರಿಗೆ ಬೇಕಾದ ವಿದ್ಯಾಭ್ಯಾಸದ ಸವಲತ್ತುಗಳನ್ನು ಸರಿಪಡಿಸಿ ಅವರನ್ನು ವಿದ್ಯಾಭ್ಯಾಸವನ್ನು ವಿದ್ಯಾವಂತರನ್ನಾಗಿ ಮಾಡುವ ಮೂಲ ಉದ್ದೇಶದೊಂದಿಗೆ ಈ ಸಂಘ ರಾಜ್ಯ ಮಟ್ಟದಲ್ಲಿ ವಿಸ್ತರಿಸಿ ನಾವು ಪ್ರಾರಂಭ ಮಾಡಿದ್ದೀವಿ. ಇದು ಇದರ ಸಂಘದ ಮೂಲ ಉದ್ದೇಶ. ಉಳಿದ ಅನೇಕ ಸಂಘದ ಸಮಸ್ಯೆಗಳನ್ನು, ಇದರ ಉದ್ದೇಶಗಳನ್ನು ಅನೇಕ ನನ್ನ ಮಿತ್ರರು ಎರಡೆರಡು ಮಾತುಗಳಲ್ಲಿ ತಿಳಿಸ್ಕೊಡ್ತಾರೆ.
ಯಾಕೆ ಮಾಡ್ತಾ ಇದ್ದೀವಿ, ಇದರ ಅವಶ್ಯಕತೆ ಏನಿದೆ, ಇದರ ಗುರಿಗಳು, ಧ್ಯೇಯೋದ್ದೇಶಗಳ ಬಗ್ಗೆ ಹೇಳಿದ್ದಾರೆ. ಹೇಳಿ ಎಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ ಏನಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂತ. ಇವತ್ತೇನಾಗಿದೆ ಅಂದರೆ, ರಾಜ್ಯ ಮಟ್ಟದಲ್ಲಿ ಇವತ್ತು ನಾವು ಹಳೆಯ ಮೈಸೂರು ಪ್ರಾಂತ್ಯದಲ್ಲಿ ಬಹುಸಂಖ್ಯಾತರಾಗಿದ್ದರೂ ಕೂಡ ಇವತ್ತು ನಮ್ಮ ಸ್ಥಾನಮಾನ ಅಲ್ಪಸಂಖ್ಯಾತರ ಪರಿಸ್ಥಿತಿಯಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ನಾವು ಕೇವಲ ವೋಟ್ ಬ್ಯಾಂಕ್ಗಳಾಗಿದ್ದೀವಿ ಅಷ್ಟೇ. ಎರಡು ಯಾವುದೇ ರಾಜಕೀಯ ಪಕ್ಷ ಆಗಿರಲಿ ವೋಟ್ ಬ್ಯಾಂಕ್ಗಳಾಗಿದ್ದೀವಿ. ಇವತ್ತು ನಮಗೆ ರಾಜ್ಯ ಮಟ್ಟದಲ್ಲಿ ಇವತ್ತು ಉದ್ಯೋಗ ಮೀಸಲಾತಿ ಬಣಜಿಗ ಜನಾಂಗವನ್ನು ಸೇರಿಸಿ ನಮ್ಮನ್ನು ಸೇರಿಸಿ 4% ಅಂತ ಮಾಡಿದ್ದಾರೆ. ಇವತ್ತು ಹಳೆಯ ಮೈಸೂರು ಪ್ರಾಂತ್ಯದಲ್ಲಿ ಇವತ್ತು ನಾವು ಅತಿ ಹೆಚ್ಚು ರಾಜ್ಯದಲ್ಲೇ ಮೂರನೇ ಜನಾಂಗ, ಮೂರನೇ ಜಾತಿಯಿಂದ ಎರಡನೇ ಮೂರನೇ ಜನಾಂಗ ಇರ್ತಕ್ಕಂಥವ್ರು ನಾವು. ನಮಗೆ ಕೇವಲ ಬಣಜಿಗರನ್ನು ಸೇರಿಸಿ ಈಗ ಅವರು ಹೋರಾಟ ಮಾಡ್ತಾ ಇದ್ದಾರೆ, ನಮ್ಮನ್ನು ನಮ್ಮ ವರ್ಗದಿಂದ ತೆಗೆದು ಎರಡು ಹೇಗೆ ಸೇರಿಸಬೇಕು, ಅವ್ರದ್ದು ನ್ಯಾಯಬದ್ಧವಾಗಿರ್ತಕ್ಕಂಥ ಹೋರಾಟನೇ. ನಮಗೆ ಇವತ್ತು ಏನು 4% ಕೊಡ್ತಾ ಇದ್ದಾರೆ ಅವ್ರನ್ನೂ ಸೇರಿಸಿ, ಇದು ತುಂಬ ತೀರಾ ಅನ್ಯಾಯವಾಗಿರ್ತಕ್ಕಂಥದ್ದು, ಅವೈಜ್ಞಾನಿಕವಾಗಿರ್ತಕ್ಕಂಥದ್ದನ್ನು ಇದನ್ನು ಹಿಂದೆ ನಿರ್ಮಲಾನಂದ ಸ್ವಾಮೀಜಿಯವರು ಈ ಜಾತಿ ಗಣನೆ ಮಾಡುವಂಥ ಸಂದರ್ಭದಲ್ಲಿ ಹಿಂದೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಹಿಂದೆ CM ಆಗಿದ್ದಾಗ ಕೂಡ ಇದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ರು. ಚುನಾವಣೆ ಬಂದ ಮೇಲೆ ಅದನ್ನು ನೆನೆಗುದಿಗೆ ಬಿದ್ದಿದೆ. ಇವತ್ತು ಇಂಥ ಒಂದು ನಮ್ಮ ಏನು ಹಕ್ಕುಗಳನ್ನು ನಾವು ಮಂಡನೆ ಮಾಡಬೇಕು ಅಂತಿದ್ದೀವೋ, ಒತ್ತಾಯ ಮಾಡಬೇಕು ಅಂತಿದ್ದೀವೋ, ಇದಕ್ಕೆ ಒಂದು ಪರಿಣಾಮಕಾರಿಯಾದ ಒಂದು ಸಂಘ ಇಡೀ ರಾಜ್ಯಾದ್ಯಂತ ನಮ್ಮ ಒಕ್ಕಲಿಗರ ಜನಾಂಗದ ಧ್ವನಿ ಎತ್ತೋದಕ್ಕೆ ಅವಶ್ಯಕತೆ ಇರೋದ್ರಿಂದ ಇವತ್ತು ರಂಗನಾಥ ರೆಡ್ಡಿ ಅವರು ನಮ್ಮ ಚಿಂತಾಮಣಿಯಿಂದನೇ ಕೆಲವು ಎಲ್ಲ ಪದಾಧಿಕಾರಿಗಳನ್ನ ಹಾಕ್ಕೊಂಡು ಮುಂದೆ ಬಂದಿರತಕ್ಕಂಥದ್ದು ತುಂಬ ಸಂತೋಷದಾಯಕದ ವಿಚಾರ. ಆಮೇಲೆ ನಮ್ಮ ಹಲವಾರು ನಮ್ಮ ಅಕ್ಕಪಕ್ಕದ ಎರಡು ಅವಳಿ ಜಿಲ್ಲೆಗಳಿಂದ ಕೂಡ ಹಲವಾರು ಮಂದಿ ಕೂಡ ಇದಕ್ಕೆ ಸಾಥ್ ನೀಡ್ತಾ ಇದ್ದಾರೆ. ಇದು ಯಶಸ್ವಿಯಾಗಿ ಆಗಲಿ. ಆಮೇಲೆ ನಮ್ಮ ಎಲ್ಲ ಜನಾಂಗದ ಇವರು ರಾಜಕೀಯ ಅವರವ್ರ ರಾಜಕೀಯ ಅವರವ್ರದ್ದು ಅವರವ್ರ ವೃತ್ತಿ ಅವರವ್ರದ್ದು ಇದೇ ಇರುತ್ತೆ, ಅವ್ರು ಮಾಡಿಕೊಳ್ಳಿ. ಇದು ಒಂದು ಪಕ್ಷಾತೀತವಾಗಿರ್ತಕ್ಕಂಥ ಒಂದು ಸಂಘಟನೆ. ಈ ಸಂಘಟನೆಗೆ ಯಾರಿಗೆ ಆಹ್ವಾನ ಬಂದಿಲ್ಲ ಅಂತ ಕೂಡ ಅವರು ಅದನ್ನು ಕಾಯ್ತಕ್ಕಂಥ ಪರಿಸ್ಥಿತಿ ಬೇಡ. ಎಲ್ಲರೂ ಕೂಡ 23-3-2025ರಂದು ಭಾನುವಾರ 10:30 ಗಂಟೆಗೆ ಬೋರ್ಮಾಕ್ನಲ್ಲಿ ಕಾರ್ಯಕ್ರಮಕ್ಕೆ ಬಂದು ಸಹಕರಿಸಬೇಕು ಅಂತ ಹಾಗೂ ನಮ್ಮ ಹಕ್ಕುಗಳನ್ನ ಯಶಸ್ವಿಯಾಗಿ ಮಂಡಿಸಬೇಕಾಗಿರೋದಕ್ಕೆ ನೀವೆಲ್ಲ ಬೆಂಬಲ ನೀಡಬೇಕು ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ತೀವಿ.
ತಾರೀಕು ಭಾನುವಾರ ನಡೆಯಲಿರುವ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಮಹೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಕುಲಬಾಂಧವರು ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮುಖಾಂತರ ಮನವಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿ ಸಮಯ ಅಭಾವ ಇರೋದರಿಂದ ತಾಲೂಕಿನಾದ್ಯಂತ ನಮ್ಮ ಮುಖಂಡರಿಗೆ ಆಹ್ವಾನ ಪತ್ರಿಕೆಯನ್ನು ನೀಡಲು ಆಗಿರುವುದಿಲ್ಲ. ಆದ್ದರಿಂದ ಮಾಧ್ಯಮದ ಮುಖಾಂತರ ನಾನು ನಮ್ಮ ಒಕ್ಕಲಿಗ ಕುಲಬಾಂಧವರನ್ನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಇದನ್ನೇ ಆಹ್ವಾನ ಪತ್ರಿಕೆ ಅಂತ ತಿಳಿದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಭೇದ ಮರೆತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಕ್ಕಲಿಗ ಕುಲಬಾಂಧವರೆಲ್ಲ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಸಂಘ ಉದ್ಘಾಟನೆಗಳ ಇಟ್ಕೊಂಡಿದ್ದು, ಆರಂಭೋತ್ಸವ ಇಟ್ಕೊಂಡಿದ್ದು. ಅದಕ್ಕೆ ಎರಡು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಗಳಲ್ಲಿ ಒಕ್ಕಲಿಗ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಸಂಘ ಉದ್ಘಾಟನೆಯನ್ನು ಯಶಸ್ವಿಗೊಳಿಸಬೇಕಂತ ಕೋರುತ್ತೇವೆ. ಅದೇ ರೀತಿ ಈಗ ನಮ್ಮ ಪತ್ರಕರ್ತ ಸ್ನೇಹಿತರು ಕೇಳಿದ ಉದ್ದೇಶ ಏನು ಅಂತೇಳಿ, ಇದು ಉದ್ದೇಶ ಇಷ್ಟೇ. ರೈತಾಪಿ ಜನಾಂಗ ನಮ್ಮ ಒಕ್ಕಲಿಗರು ಜಾಸ್ತಿ ಇರೋದು. ಆದರೆ ನಮ್ಮ ಎರಡು ಜಿಲ್ಲೆಗಳು ಮರುಭೂಮಿ ಆಗಿ ನೀರಿಲ್ಲ. ಅದರಿಂದ ನಾವು ರೈತರೆಲ್ಲ ವಲಸೆ ಹೋಗ್ತಾಯಿದ್ರು, ವಾಚ್ಮ್ಯಾನ್ ಕೆಲಸಕ್ಕೆಲ್ಲ ಹೋಗ್ತಾಯಿದ್ರು. ಅದರಿಂದ ಮಕ್ಕಳ ವಿದ್ಯಾಭ್ಯಾಸ ತುಂಬ ಕಷ್ಟ ಆಗ್ತಾಯಿದೆ. ಅವರಿಗೆ ಒಳ್ಳೆಯ ಸ್ಟ್ಯಾಂಡರ್ಡ್ ಎಜುಕೇಷನ್ ಕೊಡ್ಸೋಕ್ಕಾಗ್ತಾಯಿಲ್ಲ. ಅದನ್ನು ಅಂಥವ್ರು ಯಾರು ಮಕ್ಕಳು ಚೆನ್ನಾಗಿ ಓದೋರಿದ್ರೆ ಅವ್ರನ್ನ ಗಮನಿಸಿ ಈ ಸಂಘದ ವತಿಯಿಂದ ಅವ್ರಿಗೆ ನಮ್ಮ ಕಡೆಯಲ್ಲಿ ಆಗದೇ ಇದ್ದರೂ ನಮ್ಮ ಕುಲಬಾಂಧವರು ಯಾರು ಚೆನ್ನಾಗಿದೆ ಅವ್ರ ಕಡೆಯಿಂದ, ಆರ್ಥಿಕ ಕಡೆ ಇರೋದ್ರಿಂದ ಅವ್ರ ಕಡೆಯಿಂದ ಅವ್ರಿಗೆ ಸೌಲಭ್ಯ ಒದಗಿಸಿ ಅವ್ರ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಕರ್ಕೊಂಡು ಹೋಗೋದು. ಮತ್ತು ಎರಡನೇದು, ಯಾವುದೇ ಜಿಲ್ಲೆ ಆಗಲಿ ತಾಲೂಕಾಗಲಿ ಎಲ್ಲ ಸಂಘಗಳಿದೆ. ಆದರೆ ಎಲ್ಲೋ ಒಂದು ಕಡೆ ರಾಜಕೀಯಕ್ಕೆ ಮುಡಿದು ನಾವು ಆ ಸಂಘನ ಅಷ್ಟಕ್ಕೆ ಮಾತ್ರ ನಡೆಸ್ಕೊಂಡು ಹೋಗ್ತೇವೆ, ಅದನ್ನು ಚಾಲನೆಗೆ ಬರೋಕ್ಕಾಗ್ತಾಯಿಲ್ಲ.
ಆದ್ದರಿಂದ ಈ ಸಂಘದ ವತಿಯಿಂದ ಯಾವ ತಾಲೂಕಾದರೂ ಯಾರು ಅನ್ಯಾಯ ಆಗಿದ್ರೆ ಅವ್ರ ಪರವಾಗಿ ನಾವು ಹೋಗಿ ದನಿ ಎತ್ತೀವಿ. ಯಾಕಂದರೆ ಯಾವುದೊಂದು ರಾಜಕೀಯದಲ್ಲಿ ಗುರುತಿಸ್ಕೊಂಡಿರ್ತಾರೆ, ಯಾರೇ ಆಗಲಿ, ಈ ಪಾರ್ಟಿ ಇರ್ಬೋದು, ಆ ಪಾರ್ಟಿ ಇರ್ಬೋದು, ಅವರು ಅದನ್ನು ಸೈಟಾಗಿ ಮಾತಾಡೋಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ನಮ್ಮ ಸಂಘ ಹೋಗಿ ಅಲ್ಲಿ ನಮ್ಮವ್ರಿಗೆ ಯಾರು ಅನ್ಯಾಯ ಆಗಿದೋ ಅವ್ರ ಪರವಾಗಿ ನೇರವಾಗಿ ದನಿ ಎತ್ತಿ ಅವರಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸಿ ನಾವು ಬರೋಕ್ಕೆ ಇದನ್ನು ಉದ್ದೇಶ, ಮೂಲ ಉದ್ದೇಶನೇ ಹೇಳ್ತೀನಿ.